ಕಳೆದ ಹದಿನೈದು ವರ್ಷಗಳಿಂದ ಸೇವೆ ನೀಡುತ್ತಿರುವ ಪ್ರಭುವಾಡಿ ಚಿಕ್ಕೋಡಿಯ ಅನಿಲ್ ಮೋರೆ ಮಾಲೀಕತ್ವದ ಶ್ರೀ ಗೌರಿ ಗಣೇಶ್ ಮೋರೆ ಕ್ಯಾಟರಿಂಗ್ ಇಲ್ಲಿ ದೀಪಾವಳಿ ಹಬ್ಬದ ಅಂಗವಾಗಿ ಅತ್ಯಂತ ರುಚಿಕರವಾದ ಫರಾಳ ಲಭ್ಯ. ಇಲ್ಲಿ ರವಾ ಉಂಡೆ, ಬುಂದೆ ಉಂಡೆ, ಬೇಸನ್ ಉಂಡೆ, ಲಡ್ಗಿ ಉಂಡೆ, ಶಂಕರ್ಪಾಳಿ, ಚಿರೋಟಿ, ಅನಾರಸ್, ಮಖಮಲ್ಪುರಿ, ಬಾದಾಮ್ ಪುರಿ, ಬಾಲುಷಾ, ಖಾಜಾ, ಡ್ರೈ ಫ್ರೂಟ್ಸ್ ಬರ್ಫಿ, ಕಾಜು ಕಟ್ಲಿ, ಮಿಲ್ಕ್ ಕೇಕ್, ಕಲಾಕಂದ್, ಗುಲಾಬ್ ಜಾಮೂನು, ಚಿವಡ, ಅವಲಕ್ಕಿ ಚಿವಡ, ಕಚ್ಚಾ ಚಿವಡ, ನಮ್ಕೀನ್ ಚಿವಡ, ಮಕ್ಕಾ ಚಿವಡ, ತುಕಡಾ ಚಕ್ಲಿ, ರೌಂಡ್ ಚಕ್ಲಿ, ಪಾಪಡಿ, ಶೇವ್ ಖಾರಿ, ಬುಂದೆ, ಭಾಕರ್ವಡಿ ಸೇರಿದಂತೆ ಇನ್ನಿತರರು ರುಚಿಕರ ಫರಾಳ ಲಭ್ಯವಿದೆ. ಅದೇ ರೀತಿ ಸ್ವೀಟ್ ಗಿಫ್ಟ್ ಬಾಕ್ಸ್ಗಳು ಸಹ ಲಭ್ಯವಿದೆ. ಹಾಗಾದರೆ ಅನಿಲ್ ಮೋರೆ ಮಾಲೀಕತ್ವದ ಶ್ರೀ ಗೌರಿ ಗಣೇಶ್ ಮೋರೆ ಕ್ಯಾಟ್ರಿಂಗ್ಗೆ ಇವತ್ತೇ ಭೇಟಿ ನೀಡಿ ಹಾಗೂ ನಿಮಗೆ ಇಷ್ಟವಾದ ಫರಾಳಗಳನ್ನು ಖರೀದಿಸಿ. ವಿಳಾಸ: ಪ್ರಭುವಾಡಿ, Chikkodi. Mobile number double nine double zero double eight one three five one.
ನಮಸ್ಕಾರಗಳು. ಅನಿಲ್ ಮೋರೆ, ನಾನು ಚಿಕ್ಕೋಡಿ ಪ್ರಭುವಾಡಿಯಿಂದ ಮಾತಾಡೋದು. ಆ, ಮೋರೆ ಕ್ಯಾಟರ್ಸ್ ಅಂತ ನಾನು ಕಳೆದ ಹದಿನೈದು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದೇನೆ. ದೀಪಾವಳಿ ನಿಮಿತ್ತವಾಗಿ ಆ, ಸಿಹಿ ತಿಂಡಿಗಳು ಹಾಗೂ ಖಾರ ಪದಾರ್ಥಗಳನ್ನು ಮಾಡುವ ಮಾಡಿರುತ್ತೇನೆ. ಆ, ಶುದ್ಧವಾಗಿ ಫಾರ್ಚುನರ್ ಎಣ್ಣೆ, ರಿಫೈನ್ಡ್ ಎಣ್ಣೆ, ಆಮೇಲೆ ಡಾಲ್ಡಾ ರಹಿತ ತುಪ್ಪನಿಂದ ತಯಾರಿಸಿದ ಶುದ್ಧ ಹಾಗೂ ಸ್ವಚ್ಛದಿಂದ ತಯಾರಿಸಿದ್ದೇವೆ. ಹಾಗೂ ತಾವು ಎಲ್ಲರೂ ಬಂದು ಭೇಟಿ ಆಗಬೇಕು. ಈಗ ಸದ್ಯ ಮಾಡಿದ್ರಿ ಮಕ್ಕ ಚೂಡ ರೀ, ಕಚ್ಚಾ ಚೂಡ, ಅವ- ಅವಲಕ್ಕಿ ಚೂಡ ರೀ, ಚಕ್ಲಿ ರೀ, ಬುಂದೇದ ಉಂಡೆ ರೀ, ಚಿರೋಟಿ, ಮಕ್ಬಲ್ ಪುರಿ ರೀ, ಬೇಸನ್ ಲಾಡು, ಡ್ರೈ ಫ್ರೂಟ್ಸ್, ಸ್ಟ್ರಾಬೆರಿ ಬರ್ಫಿ ರೀ, ಖಾಜಾ, ಕಾಜು ಕತ್ಲಿ ಮತ್ತು ರೀ ಖಾಜಾ ರೀ, ಮಿಲ್ಕ್ ಕೇಕ್ ರೀ, ಬಾಲುಷಾ ಮತ್ತು ಕರ್ಜಿಕಾಯಿ ರೀ, ಆ, ಜಾಮೂನ್ ಇದೆ ರೀ. ಆಮೇಲೆ ಇನ್ನೂ ಇದು ಬಾದಾಮ್ ಪುರಿ, ಪಾಪಡಿ, ಶಂಕರ್ಪಾಳಿ ಇದೆ ರೀ. ಪ್ರತಿ ಆಮೇಲೆ ಎಲ್ಲ ಅಡುಗೆ ಬರ್ಫಿ ಇದೆ ರೀ. ಹಲವಾರು ವರ್ಷಗಳಿಂದ ಸೇವೆ ಸಲ್ಲಿಸ್ತಿದ್ದೇನೆ. ತಾವು ಎಲ್ಲರೂ ಬಂದು ಒಂದು ಸಲ ವಿಸಿಟ್ ಕೊಟ್ಟು ನಿಮಿತ್ತ ಗಿಫ್ಟ್ ಬಾಕ್ಸನ್ನು ಬಾಕ್ಸನ್ನು ರೆಡಿ ಮಾಡಿಕೊಡ್ತೇವೆ. ಹಾಗೂ ಆ, ಮದುವೆ ಸಮಾರಂಭಗಳು ಹಾಗೂ ಬರ್ತಡೇ ಮತ್ತು ಇನ್ನಿತರ ಫಂಕ್ಷನ್ಗಳಿಗೆ ತಾಟ್ ಸಿಸ್ಟಮು ಹಾಗೂ ಮ- ಮಜೂರಿ ನಿಮಿತ್ತವಾಗಿ ಆ, ನಾವು ವರ್ಕ್ ಮಾಡಿಕೊಡ್ತೇವೆ. ನಮ್ಮ ಅಡ್ರೆಸ್ ಪ್ರಭುವಾಡಿ, ಚಿಕ್ಕೋಡಿ, ಮೋರೆ ಕ್ಯಾಟರ್ಸ್.
ಚಿಕ್ಕೋಡಿಯ ಪ್ರಭುವಾಡಿಯಲ್ಲಿ ಅನಿಲ್ ಮೋರೆ ಕ್ಯಾಟರ್ಸ್ ಇವರು ಆ, ಕಳೆದ ಹದಿನೈದು ವರ್ಷದಿಂದ ಫರಾಳ, ದಿವಾಳಿಯ ಫರಾಳಗಳು ಮಾಡ್ತಿದ್ದಾರೆ.
ಅದರಲ್ಲಿ ಚಕಲಿ, ಚೂಡ, ಲಾಡು ಇದು ಅವರು ಉತ್ತಮ ಕ್ವಾಲಿಟಿಯ ಮಟೀರಿಯಲ್ ಯೂಸ್ ಮಾಡಿ ಇದು ಮಾಡ್ತಿದ್ದಾರೆ. ಅದಕ್ಕೆ ಎಲ್ಲರೂ ಬಂದು ಇಲ್ಲಿ ಭೇಟಿ ನೀಡಿ ಆ- ಅದರ ಸ್ವಾದ ತಗೋಬೇಕು. ಪರಿವಾರರು ಇಲ್ಲಿ ಕಳೆದ ಹದಿನೈದು ವರ್ಷ ಆಗಿ ಈ ಊರಲ್ಲಿನ ಕೊಂಡುಕೊ ತಗೋತಿದ್ದಾರೆ. ಅದಕ್ಕೆ ನಾವು ಮತ್ತೆ ಇದು ವರ್ಷ ಇಲ್ಲೇ ಬಂದು ಆ, ತಗೊಂಡಿವಿ.
ಎಲ್ಲರೂ ವಿಸಿಟ್ ಮಾಡಬೇಕು.
ಎಲ್ಲರೂ ಚಿಕ್ಕೋಡಿ ಎಲ್ಲ ಜನತೆ, ಆಸುಪಾಸಿನ ಜನತೆ ಎಲ್ಲರೂ ಬಂದು ವಿಸಿಟ್ ಮಾಡಿ ಈ ಲಾಭ ತಗೊಳ್ಳಿ.
प्रभुवाडी अनिल मोरे यांच्या इथे प्र रुचकर आणि पदार्थ चांगल्या पद्धतीचे फराळ मिळत आहेत. इथं दरवर्षी आम्ही अ, घेतो.
ದೇವ.
प्रत्येकाने एकदा भेट द्या.
चिकोडीमधील प्रभुवाडी इथे अनिल मोरे कॅटरिंग्समध्ये खूप रुचकर असा फळा दिवाळीचा फराळ उपलब्ध आहे. जसं की चकली, चिवडा, काजू कतली असं खूपच काही खूप काही पदार्थ इकडे आहेत. तर आम्ही गेले पंधरा वर्ष इकडे घेत आहोत. गेले पंधरा वर्ष आम्ही सगळा फराळ इथूनच घेत आहोत. इकडची क्वालिटीसुद्धा खूपच सुंदर आहे. तर तुम्ही सुद्धा येऊन व्हिजिट करा प्रभुवाडी चिकोडी येथे.